ಅಗತ್ಯ ಇಲ್ಲ. ಇದು ನಾನು ಸಾಹಿತ್ಯದೊಳಗೆ ಇದು ನಾನು ಇದನ್ನು ಮುಟ್ಟಕ್ಕೆ ಅಂತ ನಾನು ಪ್ರಯತ್ನ ಪಡ್ತಿದ್ದೇನೆ. ಈಗ ಏನಾಗಿದೆ ಅಂತಂದರೆ, ಈ ದಾರಿಯಲ್ಲಿ ಹೋಗೋದು ನಾನು ಒಬ್ಬ ಒಂಟಿ ಲೇಖಕ. ನಮ್ಮಲ್ಲಿ ಬಹಳ ಜನ ಇದಕ್ಕೆ ಹೇಳ್ತಾರೆ, ಏನು ಇವರಿಂದ ಏನು ಪ್ರಗತಿ ಎಂಥದ್ದು ಇರೋದಿಲ್ಲ, ಇವರಿಂದ ಯಾವುದೂ ಆಗಲ್ಲ, ಸ್ತ್ರೀಯರಿಗೆ ಎಲ್ಲನೂ ಇವರು ಅನ್ಯಾಯ ಮಾಡಿದ್ದಾರೆ, ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಇತ್ಯಾದಿ ಇತ್ಯಾದಿ ಅಂತ ಬೇಕಾದಷ್ಟು ಹೇಳ್ಬೋದು. ಅದಕ್ಕೆಲ್ಲ ನನ್ನಿಂದ ಯಾವುದಕ್ಕೂ ಯಾರನ್ನೂ ನಾನು ಉದ್ಧಾರ ಮಾಡಕ್ಕೆ ಬರೋದಿಲ್ಲ. ಆದರೆ ಮನುಷ್ಯರ ಭಾವನೆಗಳಿಗೆ ನಾನು ಅದರ ಆಳಕ್ಕೆ ಹೋಗೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನಾನು ಅದನ್ನೇ ಬರೆಯೋದಕ್ಕೆ ನಾನು ಹಾಗೆ ಸಾಕ್ಷಿ ಹೇಳೋದು ಅಂದರೆ ಕೋರ್ಟ್ನೊಳಗೆ ಅಥವಾ ಪೊಲೀಸ್ ಇನ್ವೆಸ್ಟಿಗೇಷನ್ ಒಳಗೆ ಅವರು ಸಾಕ್ಷಿ ಅಂತ ಕೇಳ್ತಾರೆ. ಏನು ಯಾರೋ ಒಬ್ಬ ಮನುಷ್ಯನ ಕೇಳಿ, ಇದು ಈ ಘಟನೆ ನಡೆದಾಗ ನೀನಿದ್ಯಾ, ನೀ ಸ್ವತಃ ನಿನ್ನ ಕಣ್ಣಿಂದ ಕಂಡಿಯೋ ಅಥವಾ ಯಾರೋ ಹೇಳಿದ್ದನ್ನು ನೀನು ಕೇಳ್ಕೊಂಡು ಹೇಳ್ತಾ ಇದೆಯೋ, ಇದಕ್ಕೆ ಸಾಕ್ಷಿ ಅಂತ ಹೆಸರು. ಆದರೆ ನೀವಿನ್ನೂ ಮೇಲ್ಮಟ್ಟಕ್ಕೆ ಸಾಕ್ಷಿ ಎನ್ನುವ ಕಲ್ಪನೆಯನ್ನು ನೀವು ತಗೊಂಡು ಹೋದರೆ, ಯಾರು ಸಾಕ್ಷಿ? ಅಧ್ಯಾತ್ಮದ ಪ್ರಕಾರದೊಳಗೆ ನನ್ನ ಒಳಗಡೆ ನನ್ನ ಅಂತರಾತ್ಮ ಯಾವುದು ನಿಜ ಸುಳ್ಳು ಅಂತ ಅನ್ನೋದನ್ನ ಕಂಡುಕೊಳ್ಳುತ್ತೋ ಆ ಮಟ್ಟಕ್ಕೆ ಹೋದಾಗ ನನಗೆ ನಾನು ಸಾಕ್ಷಿ ಆಗ್ತೀನಿ. ನಾನು ಕೋರ್ಟ್ನೊಳಗೆ ಹೇಳೋದು ಸಾಕ್ಷಿ ಅಲ್ಲ, ಅದು ಕೋರ್ಟಲ್ಲಿ ಹೇಳೋದು ಸುಳ್ಳು ಹೇಳ್ಬೋದು, ನಾನು ಬುದ್ಧಿವಂತಿಕೆ ಮಾಡ್ಬೋದು ನಾನಲ್ಲಿ ಅಲ್ಲ. ಈ ನನ್ನ ಒಳಗೆ ನಾನು ಸತ್ಯ ಅಂತಂದ್ರೆ ಏನು ಅಂತ ಅನ್ನೋದನ್ನು ಹುಡುಕೊಂಡು ಹೋಗೋದಿದೆಯಲ್ಲ, ಅದು ಸಾಕ್ಷಿ ಅಂತ ಹೆಸರು. ಅದಕ್ಕೆ ಈ ಕೃತಿಯೊಳಗೆ ಈ ಸಾಕ್ಷಿ ಕಾದಂಬರಿಯಲ್ಲಿ ಒಬ್ಬ ಪಾತ್ರ ಬರ್ತಾನೆ, ಮಂಜಯ್ಯ ಅಂತ ಒಬ್ಬ ಪಾತ್ರ ಬರ್ತಾನೆ. ಅವನು ಮಾಡಬಾರದೆಲ್ಲ ಮಾಡ್ತಾನೆ. ಅವನು ಹೇಳಿ ಕೇಳಿ ಬಹಳ ದೊಡ್ಡ ಲಂಪಟ, ಬಹಳ ದೊಡ್ಡ ಹಾದ್ರ ಬಡಕ ಅವನು. ಹಾದ್ರ ಅಂದ್ರೆ ಏನು? ಸುಳ್ಳು. ಒಂದು ಗಂಡು ಹೆಣ್ಣಿನ ಸಂಬಂಧದೊಳಗೆ ಯಾವಾಗ ಸುಳ್ಳು ಸೇರುತ್ತೋ ಅದು ಹಾದ್ರಾಗ್ಬಿಡುತ್ತೆ. ಪ್ರಾಮಾಣಿಕತೆ ಇದ್ರೆ ಆ ಸಂಬಂಧದೊಳಗೆ ಅದು ಸುಳ್ಳಾಗೋದಿಲ್ಲ ಅದರೊಳಗೆ. ಆ ಮೂಲಕವಾಗಿ ಮುಂದೆ ಬೆಳೀತಾ ಬೆಳೀತಾ ಅಲ್ಲೊಬ್ಬ ಪರಮೇಶ್ವರಯ್ಯ ಅಂತ ಬರ್ತಾನೆ. ಅವನು ಯಮನ ಹತ್ರಕ್ಕೆ ತಗೊಂಡು ಹೋದಾಗ ಅವನಿಗೆ ಯಮನ ಇವರು ಹೇಳ್ತಾರೆ, ಚಿತ್ರಗುಪ್ತರು ಹೇಳ್ತಾರೆ, ಇವನು ಒಂದು ಸುಳ್ಳು ಹೇಳಿದ್ದಕ್ಕೋಸ್ಕರವಾಗಿ ಪಶ್ಚಾತ್ತಾಪದಿಂದ ಆತ್ಮಹತ್ಯೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾನೆ ಅಂತ ಯಮನಿಗವರು ಹೇಳ್ತಾರೆ ಚಿತ್ರಗುಪ್ತರು. ಆವಾಗ ಯಮ ಹೇಳ್ತಾರೆ, ನೀನು ಇದು ಈ ತಪ್ಪಿಗೋಸ್ಕರ ನೀನು ಇದನ್ನು ಮಾಡಿದ್ಯಲ್ಲ, ಆದ್ರಿಂದ ಇನ್ಮೇಲೆ ನಿನ್ನಿದನ್ನ ನೀನೇ ಹೇಳಬೇಕು, ನೀನೇನೇನು ಮಾಡಿದೆ ಅಂತ ಅನ್ನೋದನ್ನ ನಾವು ಯಮ ಚಿತ್ರಗುಪ್ತರು ಏನು ಹೇಳೋ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಇದು ಅಂದರೆ, ನಮ್ಮಲ್ಲಿ ನಮ್ಮ ನಂಬಿಕೆಯ ಪ್ರಕಾರದೊಳಗೆ ಚಿತ್ರಗುಪ್ತ ಅಂತ ಇಬ್ಬರು, ಈ ಭುಜದ ಮೇಲೊಬ್ರು ಈ ಭುಜದ ಮೇಲೊಬ್ರು ಇರ್ತಾರೆ. ನಾವು ಏನು ಮಾಡಿದ್ರು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಪ್ರತಿಯೊಂದು ನಾವು ರೆಕಾರ್ಡ್ ಮಾಡ್ಕೊತಾರೆ. ಅವ್ರು ರೆಕಾರ್ಡರ್ಸು ಅವರು. ನಾವು ಯಮನ ಹತ್ರಕ್ಕೆ ಹೋದಾಗ ನಾವು ಸತ್ತ ಮೇಲೆ ನೀನೇನು ಮಾಡಿದೆ ಮಾಡಲಿಲ್ಲ ಅಂತ ಅನ್ನೋದನ್ನು ಯಮ ರಿಪೋರ್ಟ್ ಮಾಡೋದಕ್ಕೆ ನನಗೆ ಅವಕಾಶ ಕೊಡಲ್ಲ ಯಮ. ಯಾಕೆಂದ್ರೆ ನಾವೆಲ್ಲ ಸುಳ್ಳು ಹೇಳೋರಯ್ಯ, ಯಮನೆದುರಿಗೆ ಹೋದ್ರೂ ನಾವು ಸುಳ್ಳು ಹೇಳ್ತೀವಿ. ಅದಕ್ಕೆ ಇವ್ರನ್ನ ಕೇಳ್ತಾರೆ, ನನ್ನ ನಿಲ್ಲಿಸ್ಬಿಟ್ಟು ಇವ್ರನ್ನ ಕೇಳ್ತಾರೆ ಏನೇನು ಮಾಡ್ದ ಇವನು ಹಾಗೆ ಅಂತವ. ಅಲ್ಲಿ ಚಿತ್ರಗುಪ್ತರ ರಿಪೋರ್ಟಿಂಗ್ಗೆ ಫೈನಲ್ಲು, ಮಧ್ಯದೊಳಗೆ ನಾವು ಬಾಯಿ ಹಾಕಕ್ಕೆ ಆಗಲ್ಲ ಇದಕ್ಕೆಲ್ಲ. ಆದರೆ ಇವನಿಗೆ ಈ ಪರಮೇಶ್ವರಯ್ಯ ಅಂತ ನನಗೆ ಚಿತ್ರಗುಪ್ತರು ಬೇಡ, ನೀನೇ ಹೇಳು ಅನ್ನುವಂಥ ಒಂದು ಸ್ಪೆಷಲ್ ಪ್ರಿವಿಲೇಜನ್ನು ಕೊಡ್ತಾನೆ. ಅಂದ್ರೆ ಏನಾಯ್ತು, ಸಾಕ್ಷಿ ಹೇಳುವಂಥ ಒಂದು ಯೋಗ್ಯತೆ ಅವನಿಗಿದೆ, ಅವನು ಸುಳ್ಳು ಹೇಳಲ್ಲ ಅಂತ ಒಂದು ಯೋಗ್ಯತೆ ಅವನಿಗಿದೆ. ನಮ್ಗೆ ಯಾರಿಗೂ ಇಲ್ಲ ಆ ಯೋಗ್ಯತೆ, ನಾವು ಮುಟ್ಟಿಲ್ಲ. ನಾವು ಎಲ್ಲಿ ಹೋದರೂ ಕೂಡ ನಾವು ಸಾಕ್ಷಿ ಹೇಳಬೇಕಾದ್ರೆ ನಾವು ಕೋರ್ಟ್ಗೆ ಹೋಗಲಿ ಎಂಥದ್ದು ಆಗಲಿ, ನಮ್ಗೆ ಎಷ್ಟು ಮಟ್ಟಿಗೆ ನಮ್ಗೆ ಯೋಗ್ಯತೆ ಇದೆಯೋ, ಅಲ್ಲಿ ಎಷ್ಟು ಮಟ್ಟಿಗೆ ನಾವು ನಿಜ ಹೇಳ್ತೀವೋ, ಕ್ರಾಸ್ ಎಕ್ಸಾಮಿನೇಷನ್ ಒಳಗೆ ಎಷ್ಟು ಜಾಣತನ ಉಪಯೋಗಿಸ್ತೀವೋ ಅದು ಬೇರೆ ಪ್ರಶ್ನೆ ಅದರೊಳಗೆಲ್ಲ. ಅಂದರೆ ಇಲ್ಲಿ ಮುಖ್ಯವಾದದ್ದೇನು ಅಂತಂದರೆ ನಿಜ ಸುಳ್ಳಿನ ಪ್ರಶ್ನೆ. ಆ ಕಾದಂಬರಿಯ ವಸ್ತು ಇರುವುದೇ ನಿಜ ಮತ್ತು ಸುಳ್ಳಿನ ಪ್ರಶ್ನೆ ಅದರೊಳಗೆಲ್ಲ. ಈ ಮಂಜಯ್ಯ ಅಂತನ್ನೋನು ಸುಳ್ಳ ಅಂದ್ರೆ ಬಹಳ ಸುಳ್ಳ. ಆ ಸುಳ್ಳು ಅಂತಂದ್ರೆ ಬರೀ ಇದು ಮಾಡೋದಷ್ಟೇನೆ, ಎಂಥದ್ದು ಒಂಥರ ಅಂದರೆ ಆದರ ಮಾಡೋದು ಒಂದೇ ಅಲ್ಲ, ಅವನಲ್ಲಿ ಎಲ್ಲ ಥರದ ಸುಳ್ಳು ಇರುತ್ತೆ ಅವನಿಗಿದ್ರೊಳಗೆ. ಯಮನೆದುರಿಗೆ ಹೋಗಿ ಅವನು ಸುಳ್ಳು ಹೇಳ್ತಾನೆ, ಯಮನೆದುರಿಗೆ ಸುಳ್ಳು ಹೇಳ್ತಾನೆ ಅವನು. ಯಾಕೆ ಅಂತಂದರೆ ಅವನು ಒಳಗಡೆ ಅಷ್ಟು ಇದಿದೆ ಆ ಸುಳ್ಳು. ಆ ಕಾದಂಬರಿ ಕೊನೆಗೆ ಒಂದು ಪ್ರಶ್ನೆನ ಈ ಪರಮೇಶ್ವರ ಯಮನಿಗೆ ಕೇಳ್ತಾನೆ, ಪ್ರಭು ಸುಳ್ಳಿಗೆ ಕೊನೆಯೇ ಇಲ್ಲವೇ ಅಂತ. ನಿಜವಾಗಿಯೂ ಸುಳ್ಳಿಗೆ ಕೊನೆ ಇದೆಯಾ ಅಂತ ಅನ್ನೋದು ಬಹಳ ದೊಡ್ಡ ಆಧ್ಯಾತ್ಮಿಕವಾದ ಪ್ರಶ್ನೆ. ಇದನ್ನ ಕಾದಂಬರಿ ಒಳಗೆ ನಾನು ಇದನ್ನ ಈ ವಸ್ತುವನ್ನು ತಗೊಂಡು ಶೋಧನೆ ಮಾಡಿದ್ದೇನೆ. ಇದಕ್ಕೆ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನನಗೆ ಯಾವುದೇ ಒಂದು ವಸ್ತುವನ್ನ ಬಹಳ ಆಳಕ್ಕೆ ನಾವು ಇಳಿದಾಗ ಅದು ಅಧ್ಯಾತ್ಮದ ಮಟ್ಟ ಮುಟ್ಟುತ್ತೆ. ಆ ಅಧ್ಯಾತ್ಮದ ಮಟ್ಟ ಮುಟ್ಟದೆ ಹೋದರೆ ಅದು ಆಳವನ್ನ ಶೋಧನೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೇ ಪ್ರಯತ್ನ ಪಡ್ತೇನೆ ಹೊರತು ಇದು ನಾನು ಇದರಿಂದ ಜನಗಳನ್ನು ಉದ್ಧಾರ ಮಾಡ್ತೇನೆ, ಪಾವರ್ಟಿ ಹೋಗಲಾಡಿಸ್ತೀನಿ ನಾನು, ಇವೆಲ್ಲ ನನಗೆ ನಂಬಿಕೆ ಇಲ್ಲ. ಆ ಪಾವರ್ಟಿ ಹೋಗಲಾಡಿಸೋಕ್ಕೆ ಬೇರೆ ಇರಬೇಕು, ಅಲ್ಲೂ ಪ್ರಾಮಾಣಿಕತೆ ಇರಬೇಕು. ಪಾವರ್ಟಿ ಹೋಗಲಾಡಿಸ್ತೀವಿ ಅಂತ ಅನ್ನೋರು ಇದ್ದಾರಲ್ಲ ನಮ್ಮ ರಾಜಕಾರಣಿಗಳು, ಏನೇನೋ ಸ್ಕೀಮ್ಗಳು ತರ್ತಾರೆ, ಪರವಾಗಿಲ್ಲ, ಎಷ್ಟು ಪ್ರಾಮಾಣಿಕತೆ ಮಾಡ್ತಾರೆ, ಆ ಸ್ಕೀಮನ್ನು ಎಷ್ಟು ಪ್ರಾಮಾಣಿಕತೆಯಿಂದ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾರೆ? ಇಲ್ಲ, ಅವ್ರಿಗೆ ಸಾಧ್ಯವಿಲ್ಲ ಅವ್ರಿಗೆ ಅದಕ್ಕೆ. ಆದ್ದರಿಂದ ಅಲ್ಲೂ ಫೇಲ್ ಆಗುತ್ತೆ ಅದು. ಹೀಗೆ ಅವ್ರಿಗೆ ಫೇಲ್ ಆಗಿರುವಾಗ ನನ್ನ ಬರವಣಿಗೆಯಲ್ಲಿ ನಾನೇನು ಮಾಡೋಕ್ಕಾಗತ್ತೆ? ಸಾಹಿತಿ ತನ್ನ ಬರವಣಿಗೆಯ ಪರಿಣಾಮದ ಮಿತಿಯನ್ನು ಅವನು ಅರ್ಥ ಮಾಡ್ಕೋಬೇಕು. ಆ ಮಿತಿಯನ್ನು ಅರ್ಥ ಮಾಡ್ಕೊಳ್ದೇನೆಯ ನಾವೇನೋ ಅದು ಕಡಿತೀವಿ ಇದು ಕಡಿತೀವಿ ನಮ್ಮ ಬರವಣಿಗೆಯಲ್ಲಿ, ಇಲ್ಲ, ಇದು ಸಾಧ್ಯವಾಗೋದಿಲ್ಲ. ಇದರೊಳಗೆಲ್ಲ ನಮ್ಮ ನಿತ್ಯ ಜೀವನದೊಳಗೆ ನಾವು ಸುಳ್ಳು ಹೇಳ್ತೀವಿ, ಏನೇನು ಮಾಡ್ತೀವಿ, ಯಾವುದೋ ಒಂದು ಪ್ರಶಸ್ತಿಗೋಸ್ಕರವಾಗಿ ಸುಳ್ಳು ಹೇಳ್ತೀವಿ, ಆ ಹಣಕ್ಕೋಸ್ಕರವಾಗಿ ಸುಳ್ಳು ಹೇಳ್ತೀವಿ. ಸಾಹಿತ್ಯ ಇವರಿಂದ ನಿಜವನ್ನ ತರೋದಕ್ಕೆ ಅಥವಾ ನಿಜವನ್ನ ಹೇಳೋಕ್ಕೆ ಇವರಿಗೆ ಸಾಧ್ಯ. ಆದ್ದರಿಂದ ಮತ್ತೆ ಎಲ್ಲಿಗೋ ಬಂತು, ಆದರೆ ಇದು ರೆಲೆವೆಂಟೇ ಇದು. ಮುಂದಿನ ಪ್ರಶ್ನೆ, ನೀವು ನಾಸ್ತಿಕರೋ ಆಸ್ತಿಕರೋ ಅಂತ. ಈ ನಮ್ಮ ಟ್ರೆಡಿಷನ್ ಪ್ರಕಾರದೊಳಗೆ ಆಸ್ತಿಕರು ಅಂದ್ರೆ ವೇದವನ್ನ ನಂಬೋರ್ಗೆ ಆಸ್ತಿಕರು, ವೇದವನ್ನ ಯಾರು ನಂಬೋ ಅವರು ನಾಸ್ತಿಕರು ಅಂತ ಇದೆ. ಈಗ ಬೌದ್ಧರು ಜೈನರು ವೇದವನ್ನು ನಂಬುವುದಿಲ್ಲ ಅವರು, ಆದ್ರಿಂದ ಅವರನ್ನು ನಾಸ್ತಿಕರು ಅಂತ ಕರೆದ್ರು. ಅದು ನಿಜನೂ ಹೌದು. ಇನ್ನೊಂದು ಅರ್ಥ, ನಾವು ದೇವರನ್ನು ನಂಬ್ತೀವಿಯೇ ಅಂತ ಅನ್ನೋದು. ಈ ಎರಡನೇ ಅರ್ಥಕ್ಕೆ ನಾವು ಬಂದರೆ, ಮೊದಲನೇ ಅರ್ಥಕ್ಕೆ ನಾನು ಬಂದರೆ, ನಾನು ವೇದವನ್ನು ನಂಬುತ್ತೀನಾ? ನನಗನ್ಸುತ್ತೆ ವೇದವನ್ನು ಓದಿದರೆ ಬಹಳ ದೊಡ್ಡ ಬಹಳ ದೊಡ್ಡ ಒಳನೋಟ, ಇನ್ಸೈಟ್ ವೇದಗಳಲ್ಲಿ ತುಂಬ ಇನ್ಸೈಟ್ಸ್ ಇದೆ ನಮ್ಮ ಜೀವನದ ಬಗ್ಗೆ. ಅಲ್ಲಿ ಬರುವಂಥ ಒಂದು ಕಥೆಗಳಾಗಬಹುದು, ಅದರ ಒಳನೋಟಗಳು ಬಹಳ ಆಳವಾದದ್ದಿದೆ. ಉಪನಿಷತ್ತುಗಳಿಗೆ ಬಂದ್ರಂತನೂ ಬರೀ ಇನ್ಸೈಟ್ಸ್ಗಳೇ ಅದು. ಆಮೇಲೆ ಏನಾಯಿತು ಅಂತಂದರೆ, ನಮ್ಮ ಪರಂಪರೆಯನ್ನು ನೋಡಿದ್ರೆ ವೇದ ನಮ್ಮ ಸಂಸ್ಕೃತಿಯ ಬುನಾದಿ. ಅದು ನಾವು ಈಗ ಏನು ನಮ್ಮ ಸಂಸ್ಕೃತಿ ಅಂತ ಹೇಳ್ತೀವೋ ಅದರಲ್ಲ, ನಮ್ಮ ಕೌಟುಂಬಿಕ ಚೌಕಟ್ಟಾಗಲಿ ಅಥವಾ ನಮ್ಮ ಮದುವೆ ಇದರ ಪರಸ್ಪರ ನಂಬಿಕೆ ಆಗಲಿ ಅಥವಾ ಇವೆಲ್ಲ ಏನು ಇದೆಯಲ್ಲ, ಈಗ ಅವನು ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಇವನು ಪ್ರಮಾಣ ಮಾಡ್ತಾನೆ, ಅವಳು ಪ್ರಮಾಣ ಮಾಡ್ತಾನೆ, ಇವೆಲ್ಲನೂ ವೇದ ಕಾಲದಿಂದಲೇ ಬಂದದ್ದು ನಮ್ಮಲ್ಲಿ. ಆದರೆ ವೇದ ಬಹಳ ದೊಡ್ಡ ರಾಶಿ, ಅದು ಬಹಳ ದೊಡ್ಡ ಗ್ರಂಥರಾಶಿ. ಅದನ್ನು ಒಬ್ಬರು ದೊಡ್ಡ ಋಷಿಗಳು ಆ ವೇದವನ್ನೆಲ್ಲ ಕೂಡಿಸಿ ಒಂದು ಕ್ಲಾಸಿಫೈ ಮಾಡಿದ್ರು. ಅವರ ಹೆಸರೇನು?
ವೇದ
ವೇದವನ್ನು ಕೂಡಿಸಿ ಎಲ್ಲ ಮಾಡಿದ್ರು
ವೇದವ್ಯಾಸ.
ವೇದವ್ಯಾಸ.
ವೇದವ್ಯಾಸರು. ವೇದವ್ಯಾಸರು ಮಾಡಿದ್ರು. ಆಮೇಲೆ ವೇದವ್ಯಾಸರು ಇನ್ನೂ ಒಂದು ಮಾಡಿದರು, ಉಪನಿಷತ್ತು, ವೇದದ ಸಾರ ಉಪನಿಷತ್ತು ಅಂತಲೂ ಮಾಡಿದ್ರು ಅವರು. ನೀವು ಉಪನಿಷತ್ತುಗಳನ್ನು ಓದಿದ್ರೆ ಅದರೊಳಗೆ ವೇದದ ಸಾರ ಬಹಳ ಚೆನ್ನಾಗಿ ನಮ್ಗೆ ಅರ್ಥವಾಗುತ್ತೆ. ಉಪನಿಷತ್ ಸಾರ ಏನು ಅಂತ ಅನ್ನೋ ಪ್ರಶ್ನೆ ನಮಗೆ ಬರುತ್ತೆ. ಉಪನಿಷತ್ತಿನ ಸಾರ ಏನು ಅನ್ನೋ ಪ್ರಶ್ನೆ.
ಬಿಸಿನೀರಲ್ಲ ತೆಗೆದುಬಿಡ್ಲಾ? ಇದು ಒಂದು AC ತೆಗೆದುಬಿಡಿ. ಇದು ಈ AC
ಸರಿ.
ಒಂದು ತೆಗಿ ಮತ್ತೆ.
ಉಪನಿಷತ್ತಿನ ಸಾರ ಏನು ಅಂತ ಅನ್ನೋದನ್ನ ಅದು ಬಹಳ ದೊಡ್ಡ ಸಮಸ್ಯೆ ಆಯಿತು. ಆಗ ಒಬ್ಬರು ಋಷಿ, ಬಾದರಾಯಣ ಅಂತ ಅವರ ಹೆಸರು, ಅವರು ಉಪನಿಷತ್ತಿನ ಎಲ್ಲ ಸಾರವನ್ನು ಒಳಗೊಂಡು ಸೂತ್ರ ರೂಪದಲ್ಲಿ ಬರೆದರು.
ಅದು ಬ್ರಹ್ಮಸೂತ್ರ ಅಂತ ಹೆಸರು. ಸೂತ್ರ ಅಂತ ಅನ್ನೋದು ಒಂದು ಅವ್ರು ಬಾದರಾಯಣರು ಮಾಡಿದ ದೊಡ್ಡ ತಪ್ಪು ಅಂದರೆ ಅದೊಂದು ಸೂತ್ರ ಬರೆದದ್ದು. ಸೂತ್ರ ರೂಪದಲ್ಲಿ ನೀವು ಬರೆದಷ್ಟೂ ಅದು ಕಬ್ಬಣದ ಕಡಲೆ ಆಗ್ಬಿಡುತ್ತೆ. ಈಗ ನೋಡಿ, E equals C squared, ಇದನ್ನು ಸೂತ್ರ ರೂಪದೊಳಗೆ ಐನ್ಸ್ಟೀನ್ ಹೇಳ್ದ. ಆ E equals mc squared ಅಂತ ಅನ್ನೋದಕ್ಕೆ ಅದು ಏನು ನಾವು ಓದಿದ್ರೆ ಅಷ್ಟು ಅರ್ಥವಾಗಲ್ಲ. ಈ MSc physics ಮಾಡಿದವನಿಗೂ ಅದು ಅರ್ಥವಾಗಲ್ಲ. ಯಾಕೆ ಅಂತಂದರೆ ಆ mc squared, C ಅಂದರೆ ಸ್ಪೀಡ್ ಆಫ್ ಲೈಟ್, ಅದ್ರ ಸ್ಕ್ವೇರು, ಇವೆಲ್ಲನೂ ಅರ್ಥ ಆಗಬೇಕು. ಇದನ್ನೆಲ್ಲ ಮಾಡ್ಕೊಂಡು ಹೋದರೂ ಕೂಡ ಆಮೇಲೆ ಕೊನೆಗೆ ನಾವು ಸ್ಪೇಸ್ ಅಂಡ್ ಟೈಮದೆಲ್ಲ ಬಂದ್ಬಿಡುತ್ತೆ, ಎಲ್ಲನೂ ತಲೆ ಕೆಟ್ಟೋಗುತ್ತೆ. ಅದನ್ನು ಯಾವಾಗಲೂ ಸೂತ್ರ ರೂಪದೊಳಗೆ ಬಿಡಿಸಿ ಬಿಡಿಸಿ ಹೇಳಿದ್ರೆ ಚೆನ್ನ. ಈಗ ಬಾದರಾಯಣರು ಏನು ಮಾಡಿದ್ರು ಅಂತಂದ್ರೆ ಎಲ್ಲ ಇಷ್ಟಿಷ್ಟುದ್ದ ಸೂತ್ರ ರೂಪದೊಳಗೆ ಎಲ್ಲ ಇಟ್ಬಿಟ್ರು. ಅದನ್ನು ಇಟ್ಬಿಟ್ಟು ಇದು ಉಪನಿಷತ್ತಿನ ಸಾರ. ಉಪನಿಷತ್ತಿನ ಸಾರ ಅಂದ್ರೆ ಬ್ರಹ್ಮ, ಆದ್ರೆ ಉಪನಿಷತ್ತು ಹೇಳೋದು ಬ್ರಹ್ಮ, ಬ್ರಹ್ಮಸೂತ್ರಗಳು ಅಂತ ಅವರು ಹೇಳಿದ್ರು. ಆಮೇಲೆ ಏನಾಯ್ತು, ಅದರ ಅರ್ಥ ಏನು ಅನ್ನೋದಕ್ಕೆ ಆಚಾರ್ಯರುಗಳು ಹುಟ್ಕೊಂಡ್ರು. ಶಂಕರಾಚಾರ್ಯರು ಬಂದರು, ರಾಮಾನುಜಾಚಾರ್ಯರು ಬಂದರು, ಮಧ್ವಾಚಾರ್ಯರು ಬಂದರು, ವಲ್ಲಭಾಚಾರ್ಯರು ಬಂದರು. ಅವರೆಲ್ಲ ಬಾದರಾಯಣ ಹೇಳಿದ್ದು ಹೀಗೆ ಹೀಗೆ, ಅವ್ರು ಹೀಗೆ ಅಂತ ಹೇಳಿದ್ದಕ್ಕೇನು, go back to the Upanishads. ಮತ್ತೆ ಅಲ್ಲಿಗೆ ಹೋಗಿ ಕಬ್ಬಣದ ಕಡಲೆ ಆಯ್ತು. ನಮಗೆ ನಾವೆಲ್ಲನೂ ಓದಿದ್ರೆ ನಿಜವಾಗ್ಲೂ ಅರ್ಥ ಇಲ್ಲ ಅದು. ಆಮೇಲೆ ಏನಾಯ್ತು, ಕಬ್ಬಣದ ಕಡಲೆ ಹಾಗೆ ಉಳ್ತು. ಆದ್ರೆ ವೇದದಲ್ಲಿ ನಾವು ನಮಗೆ ತಿಳಿದೋರೆ, ವೇದವನ್ನ ನಮಗೆ ತಿಳಿಯಪಡಿಸಿದವ್ರು ಯಾರು? ತಿಳಿಯಪಡಿಸಿದವರು ಅಂದ್ರೆ ಇಬ್ಬರು ಬಹಳ ದೊಡ್ಡ ಕವಿಗಳು. ಒಬ್ರು ವಾಲ್ಮೀಕಿಗಳು, ಒಬ್ರು ವ್ಯಾಸರು. ವಾಲ್ಮೀಕಿಗಳು ವೇದದ ಕಾಲದವರವರು, ತ್ರೇತಾಯುಗದವರು. ವ್ಯಾಸರು ಅದೇ ವೇದದ ಕಾಲದವರು, ದ್ವಾಪರ ಯುಗದವರು. ತ್ರೇತಾಯುಗದಲ್ಲಿ ಏನು ಮೌಲ್ಯಗಳು ಇತ್ತು ಅದು ಎಲ್ಲನೂ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ರು. ಯಾರು? ವಾಲ್ಮೀಕಿಗಳು ಹೇಳಿದ್ರು. ರಾಮಾಯಣ ನೀವು ನೋಡ್ತು ಅಂತಂದ್ರೆ ಐಡಿಯಲ್ಸು, ಬರೀ ಐಡಿಯಲ್ಸು. ಐಡಿಯಲ್ ಸನ್ ಹೇಗಿರಬೇಕು, ಐಡಿಯಲ್ ಹಸ್ಬೆಂಡ್ ಹೇಗಿರಬೇಕು, ಐಡಿಯಲ್ ರಾಜ ಹೇಗಿರಬೇಕು, ಆಮೇಲೆ ಲಕ್ಷ್ಮಣ ಐಡಿಯಲ್ ಬ್ರದರ್ ಹೇಗಿರಬೇಕು, ಸರ್ವೆಂಟು ಐಡಿಯಲ್ ಹನುಮಾನ ಹೇಗಿರಬೇಕು, ರಾವಣ ಅವನು ಅನ್ಐಡಿಯಲ್, ಅವನು ಹೇಗಿದ್ದ, ನಾವು ಹಾಗಿರಬಾರದು. ಹೀಗೆ ಬಹಳ ಸ್ಪಷ್ಟವಾಗಿ ವೇದ ಕಾಲದ ವ್ಯಾಲ್ಯೂಸ್, ಮೌಲ್ಯಗಳನ್ನು ನಮಗೆ ಚೆನ್ನಾಗಿ ಮನಸ್ಸಿಗೆ, ನಮ್ಮ ಎಮೋಷನ್ಸ್ಗೆ ತಟ್ಟುವಂತೆ ಅವರು ಯಾರು
ವಾಲ್ಮೀಕಿ
ವಾಲ್ಮೀಕಿಗಳು, ಅನಂತರದಲ್ಲಿ ಬಂದವರು ವ್ಯಾಸರು.
ಮತ್ತು ವ್ಯಾಸ.
ಜೀವನದೊಳಗೆ ರಾಮಾಯಣದಲ್ಲಿ ನೋಡ್ತು ಅಂತ ಅಂದರೆ ಒಂದು ಥರದೊಳಗೆ ಐಡಿಯಲ್ಸ್ ಅನ್ನು ಹೇಳ್ಕೊಂಡು ಹೋಗಿದ್ದಾರೆ ಅಷ್ಟೇನೆಯ. ಆ ಸಂಘರ್ಷವನ್ನ ಅಲ್ಲಿ ಬರೋದಿಲ್ಲ ರಾಮಾಯಣದಲ್ಲಿ ಹೆಚ್ಚಾಗಿ. ಆದರೆ ಭಾರತದೊಳಗೆ ಎಂಥೆಂಥ ಸಂಘರ್ಷಗಳು ಬರುತ್ತೆ ಜೀವನದಲ್ಲಿ ಬರುವಂಥದ್ದು, ಅದನ್ನು ಎಲ್ಲವೂ ವ್ಯಾಸರು ಮಾಡಿದ್ರು, ಬರೆದ್ರು. ಈಗೇನಾಗಿದೆ ಅಂತಂದರೆ ಇಡೀ ಭಾರತದಲ್ಲಿ ನಿಮಗೆ ನಮ್ಮ ನಾಗರಿಕತೆಯ ಬುನಾದಿ, ನಮ್ಮ ನಾಗರಿಕತೆಯ ಫೌಂಡೇಶನ್ನು ನಮಗೆ ಚೆನ್ನಾಗಿ ಗೊತ್ತಾಗಿರೋದು, ನಮ್ಮ ಜನಸಾಮಾನ್ಯರಿಗೆ ಚೆನ್ನಾಗಿ ಅರ್ಥವಾಗಿರೋದು ರಾಮಾಯಣ ಮಹಾಭಾರತವೇ ಹೊರತು ಬಾದರಾಯಣರ ಬ್ರಹ್ಮಸೂತ್ರವೂ ಅಲ್ಲ, ಆಮೇಲೆ ಆಚಾರ್ಯರು ಬರೆದಂಥ ಆ ಲರ್ನೆಡ್ ಟ್ರಿಟೈಸು ಅಲ್ಲ. ಅದು ಯಾವುದೋ ಕೆಲವರಿಗೆ ಸ್ಪೆಷಲಿಸ್ಟಿಗೆ ಮಾತ್ರ ಅದು ಅಷ್ಟನೇಯ. ಅಂದರೆ ಇದೇನಾಗುತ್ತೆ ಅಂತಂದರೆ ಜೀವನದ ಗಂಭೀರವಾದ ಸಮಸ್ಯೆಗಳು ಅರ್ಥವಾಗಬೇಕಾದ್ರೆ ಅಥವಾ ಒಬ್ಬ ಲೇಖಕನಿಗೆ ಒಂದು ಮಾಡೆಲ್ ಅಂತ ಅನ್ನೋದು, ಬರವಣಿಗೆಗೆ ಮಾಡೆಲ್ ಅಂತ ಅನ್ನೋದು ಈ ರಾಮಾಯಣ ಮಹಾಭಾರತಗಳೇ. ವೇದ ಉಪನಿಷತ್ತುಗಳು ಓದಿದ್ರೆ ನಿಜವಾಗ್ಲೂ ಒಳ್ಳೇದು. ಅದು ಉಪನಿಷತ್ತು ನೀವು ಹಾಗೆ ಓದ್ತು ಅಂತಂದರೆ ತುಂಬ ಚೆನ್ನಾಗಿದೆ, ಅದು ಬಹಳ ಸುಲಭವಾಗಿ ಅರ್ಥವಾಗುತ್ತೆ. ಆದರೆ ನೀವು ಬಾದರಾಯಣರ ಬ್ರಹ್ಮ ಅಷ್ಟೇ. ಇದು ಯಾತಕ್ಕೆ ನಾನು ಇದು ಹೇಳ್ತಿದ್ದೀನಿ ಅಂದರೆ, ನನಗೆ ನಾನು ಆರಂಭದ ದಶೆಯಲ್ಲಿ ನಾನು ಫಿಲಾಸಫಿ ವಿದ್ಯಾರ್ಥಿ, ನಾನು ನೇರವಾಗಿ ಸಾಹಿತ್ಯಕ್ಕೆ ಬಂದವನೇ ಅಲ್ಲ. ಯಾಕೆ ಫಿಲಾಸಫಿಗೆ ನಾನು ಹೋದೆ ಅಂತಂದರೆ, ನಾನು ಚಿಕ್ಕ ಹುಡುಗನಲ್ಲಿ ನನ್ನ 11ನೇ ವಯಸ್ಸಿನಲ್ಲಿ ಅಲ್ಲ, ನನ್ನ 9ನೇ ವಯಸ್ಸಿನೊಳಗೆ ಪ್ಲೇಗ್ ಬಂದು ನಮ್ಮ ಅಕ್ಕ ನಮ್ಮ ಅಣ್ಣ ಇಬ್ಬರೂ ಒಂದೇ ದಿವಸ ಸತ್ತೋದ್ರು. ನನಗೂ ಪ್ಲೇಗ್ ಆಗಿತ್ತು. ಹೇಗೋ ನಾನು ಬದುಕೊಂಡೆ. ನೀವು ಬಿದ್ದರೆ ಗೊತ್ತಾಗುತ್ತೆ ಅದರಲ್ಲಿ ಹೇಗೋ ನಾನು ಬದುಕೊಂಡೆ. ಇನ್ನೆರಡು ವರ್ಷಕ್ಕೆ ನನ್ನ ತಾಯಿ ಸತ್ತೋದ್ರು, ಅದೇ ಪ್ಲೇಗ್ನಲ್ಲಿ. ಆಮೇಲೆ ನನ್ನ ಒಬ್ಳು ತಂಗಿ ಸತ್ತೋದ್ಲು, ಒಬ್ಬ ತಮ್ಮ ಹೋದ. ಆ ತಮ್ಮನ ಹೆಣ ನಾನೇ ಹೊತ್ಕೊಂಡೋಗಿ ಸುಟ್ಟು ಬಂದೆ. ನನಗೆ ಅವಾಗ 15 ವರ್ಷ, 16 ವರ್ಷ. ಇಷ್ಟು ಯಾವಾಗ ನನಗೆ ಈ ಒಂದು ಅನುಭವ ಆಯ್ತಲ್ಲ, ಸಾವು ಅಂದರೆ ಏನು, ಯಾಕೆ ಬರುತ್ತೆ ಸಾವು, ಮನುಷ್ಯರು ಯಾಕೆ ಸಾಯಬೇಕು, ಇದು ನನ್ನನ್ನು ಬಹಳ ಬಾಧಿಸ್ತಾ ಇತ್ತು. ಆಗ ಕೂತ್ರೆ ನಿಂತ್ರೆ ಇದೇನೆ. ನಮ್ಮ ತಾಯಿ ಸತ್ತೋದ್ಮೇಲಂತೂ ನನಗೆ ಎಷ್ಟೋ ಸಲ ಕನಸಿನಲ್ಲಿ ನನ್ನ ತಾಯಿ ನನ್ನ ಹತ್ರಕ್ಕೆ ಬಂದ ಹಾಗೆ ನಾನು ಹೋಗಿ ಹಿಡ್ಕೊಂಡಾಗೆ, ಆದರೆ ನಾನು ಹೋಗಿ ಅವಳನ್ನು ಮುಟ್ಟದೆ ಅನ್ನುವಾಗ ಮರೆಯಾಗ್ಬಿಡೋದು, ಅಷ್ಟು ಕನಸು ಒಡೆದೋಗ್ಬಿಡೋದು. ಅವಾಗ ಯಾಕೆ ಕನಸು ಒಡೆದೋಗುತ್ತೆ, ಮತ್ತೆ ಬರಲಿ ಮತ್ತೆ ಬರಲಿ, ನಮ್ಮ ಅಮ್ಮನ ನಾನು ಮುಟ್ಟಬೇಕು ಅಂತ ಅಂದದ್ದು ಆಗೋದು. ಬೈಕೆ ಆದರೂ ಮತ್ತೆ ಕನಸು ಬರ್ತಿರ್ಲಿಲ್ಲ. ಇನ್ಯಾವಾಗಲೂ ಒಂದು ತಿಂಗಳಿಗೋ 2 ತಿಂಗಳಿಗೋ ಅದೇ ಕನಸು ಬರೋದು. ನಾನು ಅದೇ ಮುಟ್ಟಕ್ಕೆ ಹೋದರೆ ಕೈಗೆ ಸಿಗ್ತಾ ಇರಲಿಲ್ಲ. ಇದು ನನ್ನನ್ನು ಬಹಳ ಬಾಧಿಸ್ತಾ ಇತ್ತು. ಆಗ ನಾನು ಮೈಸೂರಿನೊಳಗೆ ನಾನು ಇದರಲ್ಲಿ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ. ಯಾಮನಾಚಾರ್ಯರು ಅಂತ ಒಬ್ಬ ದೊಡ್ಡ ವಿದ್ವಾಂಸರು, ಜೊತೆಗೆ ಬಹಳ ಸತ್ಪುರುಷರು ಅವರು. ಅವರ ಹತ್ರ ಹೋಗಿ ನಾನು ಕೇಳಿದೆ, ಇದನ್ನು ಸಾವು ಅಂದರೆ ಏನು, ಯಾಕೆ ಬರುತ್ತೆ ಅಂತ. ಅವರು, ನೀನು ಕಠೋಪನಿಷತ್ತನ್ನು ಓದಪ್ಪ, ನಿನಗೆ ಅರ್ಥವಾಗುತ್ತೆ ಅಂತ ಹೇಳಿ ಅವ್ರ ಹತ್ರ ಇದ್ದದ್ದು ಕಠೋಪನಿಷತ್ತನ್ನು ಒಂದು ಟ್ರಾನ್ಸ್ಲೇಷನ್ ನನಗೆ ಕೊಟ್ಟರು. ನಾನು ಓದಿದೆ ಅದನ್ನು. ಓದ್ರೆ ನಚಿಕೇತನ ಕಥೆ ಏನೋ ಚೆನ್ನಾಗಿರುತ್ತೆ, ಆಮೇಲೆ ಮುಂದಕ್ಕೆ ಯಮ ಏನು ಹೇಳ್ತಾನೆ ಅಂತ ಅನ್ನೋದೆಲ್ಲನೂ ಅದೇ ನನ್ನ ತಲೆಗೇನು ಹೋಗಲಿಲ್ಲ ಅವಾಗ. ನಾನು ಇನ್ನೂ ಹೈಸ್ಕೂಲ್ ಹುಡುಗ ನಾನು ಅವಾಗ, ನನಗೇನು ತಲೆಗೆ ಹೋಗಲಿಲ್ಲ ಅದು. ನಾನು ಅವರು ಮೇಷ್ಟ್ರ ಹತ್ರಕ್ಕೆ ಹೋಗಿ ಕೇಳಿದೆ, ಅರ್ಥವಾಗಲ್ಲ ಸರ್ ಅಂತ. ಅವ್ರು ಹೇಳಿದ್ರು, ನೋಡಪ್ಪ, ಇದು ಫಿಲಾಸಫಿನ ಸಿಸ್ಟಮ್ಯಾಟಿಕ್ಕಾಗಿ ಓದದೇ ಇದ್ದರೆ ಇವೆಲ್ಲ ಅರ್ಥವಾಗಲ್ಲ, ನೀನು ಮುಂದೆ ಫಿಲಾಸಫಿ ಆನರ್ಸ್ ತಗೋ, ಅದರೊಳಗೆ MA ಮಾಡೋ, ನಿಂಗೆ ಅರ್ಥವಾಗುತ್ತೆ ಅಂತ. ಸರಿ, ನಾನು ಅದನ್ನೇ ತಗೊಂಡ್ಬಿಟ್ಟೆ. ಆಮೇಲೆ ನಾನು ಈ ಸಾಹಿತ್ಯಕ್ಕೆ ನಾನು ತಿರುಗಿದ್ದು. ನನ್ನ ನಿಜವಾದ ಒಂದು ಸಾಹಿತ್ಯ ಕೃತಿ, ನಂದು ರಿಯಲ್ ಲಿಟ್ರರಿ ರೈಟಿಂಗ್ ನಂದು ಅಂತಂದ್ರೆ ವಂಶವೃಕ್ಷನಯ. ಅಷ್ಟೊತ್ತಿಗೆ ನಾನು PhD ಮಾಡಿದ್ದೆ ನಾನು ನನ್ನ ಫಿಲಾಸಫಿಲಿ. ಆಗ ಯಾಕೆ ನಾನು ಈ ಸಾಹಿತ್ಯಕ್ಕೆ ತಿರುಗದೆ ಅಂತ ಅಂದರೆ, ಈಗ ನಾನು ಮೊದಲೇ ಹೇಳಿದ್ನಲ್ಲ, ರಾಮಾಯಣ ಮಹಾಭಾರತಗಳು ಪಾತ್ರಗಳ ಮೂಲಕವಾಗಿ ಜೀವನದ ಮೌಲ್ಯಗಳನ್ನು ಅರಸು.